ಐದನೇ ತಾರೀಕು ಹೊತ್ತು.
ನೀವು ಎಸ್ ಎನ್ ಟಿ ಸ್ಟೂಡೆಂಟ್ಸ್ ತಾನೇ? ಈ ವರ್ಷ ಟೆಂತ್ ಬ್ಯಾಚ್ ಅಲ್ವಾ?
Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ನಾಲ್ಕನೇ ದಿನದ ವೆಯಿಟ್ ಲಾಸ್ ಜರ್ನಿ ಹೇಗೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಗ್ಲಾಸ್ ಬಿಸಿ ನೀರನ್ನು, ಬೆಳಗ್ಗೆ ಖಾಲಿ ಹೊಟ್ಟೆಲಿ ನೀರನ್ನ ಕುಡ್ದಿದ್ದೀನಿ, ತಣ್ಣೀರನ್ನ. ಆಮೇಲೆ ಒಂದು ಗ್ಲಾಸ್ ಬಿಸಿನೀರು, ಕಷಾಯ ವೆಯಿಟ್ ಲಾಸ್ ಪೌಡ್ರ್ ಹಾಕೊಂಡು ಬಿಸಿ ನೀರಿಗೆ ಒಂದು ಗ್ಲಾಸ್ ತಗೊಳ್ಳೋದು. ಮತ್ತೆ ನಾನಂತೂ ಟೀ ಕಾಫಿ ಅಂತೂ ಬಿಡೋದಕ್ಕಂತೂ ಆಗ್ತಿಲ್ಲ. ಟೀ ಕಾಫಿ ಕೂಡ ನಾನು ತಗೋತಾ ಇದ್ದೀನಿ. ಆದರೆ ಸಕ್ಕರೆ ಬದಲಿಗೆ ನಾನು ಬೆಲ್ಲ ಉಪಯೋಗಿಸಿ ಟೀನ ಕುಡಿತಾ ಇದ್ದೀನಿ. ತಿಂಡಿ ಆದ ನಂತರ ಒಂದು ಚಿಕ್ಕ ಗ್ಲಾಸಲ್ಲಿ ತಗೋತಾ ಇದ್ದೀನಿ. ಯಾಕಂದರೆ ನನಗೆ ಟೀ ತುಂಬಾ ಅಭ್ಯಾಸ ಇದೆ. ಒಂದು ದಿನಕ್ಕೆ ಒಂದು ಹತ್ತನ್ನೆರಡು ಗ್ಲಾಸ್ ಕುಡಿತಾ ಇದೆ. ಇವಾಗ ಸಡನ್ಲಿ ಪೂರ್ತಿ ಬಿಡಬೇಕು ಅಂದರೆ ಅದು ತುಂಬ ತಲೆನೋವು ಬರ್ತಾ ಇದೆ. ಅದಕ್ಕೋಸ್ಕರ ನಾನು ಟೀ ಆದಮೇಲೆ ಒಂದೇ ಒಂದು ಚಿಕ್ಕ ಗ್ಲಾಸಷ್ಟು ನಾನು ಬೆಲ್ಲದ ಟೀನ ತಗೋತಾ ಇದ್ದೀನಿ, ಒಂದು ಸಣ್ಣ ಗ್ಲಾಸಲ್ಲಿ. ಬನ್ನಿ, ಇವಾಗ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಬಿಸಿನೀರು ಇಟ್ಟಿದ್ದೀನಿ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ನೀರು ರೆಡಿಯಾಗಿದೆ. ನಾನು ವೆಯ್ಟ್ ಲಾಸ್ ಪೌಡ್ರನ್ನ ಕುಡಿದು ತಿಂಡಿಗೆ ಬರ್ತೀನಿ. ನಾನಿಲ್ಲಿ ಚಪಾತಿ ಮಾಡಿದೆ. ಚಪಾತಿ ಜೊತೆಗೆ ನಾನು ಒಂದು ಗ್ಲಾಸು ಬ್ಲ್ಯಾಕ್ ಕಾಫಿ ತಗೋತಾ ಇದ್ದೀನಿ. ಟೀ ಕಾಫಿ ಬದಲಿಗೆ ಬ್ಲ್ಯಾಕ್ ಕಾಫಿ ತಗೋತಾ ಇದ್ದೀನಿ ಇವತ್ತು. ನಾನು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಕರಗಲಿ. ನಾನು ಸಪ್ರೇಟ್ ಊಟ ಅಡುಗೆ ಅಂತ ಏನು ಮಾಡ್ಕೊಳ್ಳಲ್ಲ. ಮನೇಲಿ ಏನ್ ಮಾಡ್ತೀನಿ ಅದನ್ನೇ ನನ್ನ ಮಕ್ಕಳು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಅದರಲ್ಲೇ ಮಧ್ಯ ಸೌತೆಕಾಯಿ ಅಂತ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು ಅಷ್ಟೇನೆ. ಬೆಲ್ಲ ಕರಗಲಿ. ಬ್ರೂ ಪೌಡ್ರನ್ನು ಉಪಯೋಗಿಸ್ತಾ ಇದ್ದೀನಿ.
ನಾನು ಬೆಳಗ್ಗೆ ತಿಂಡಿಗೆ ಒಂದು ಚಪಾತಿ, ಬ್ಲ್ಯಾಕ್ ಕಾಫಿ ಮತ್ತು ಸೌತೆಕಾಯಿನ ತಗೊಂಡಿದ್ದೀನಿ. ತಿಂಡಿ ತಿಂದು ಬರ್ತೀನಿ ನಾನು. ಒಂದು ಚಪಾತಿಗೆ ಒಂದು ಬ್ಲ್ಯಾಕ್ ಕಾಫಿ ಮತ್ತು ಸೌತೆಕಾಯಿನ ತಗೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ಮತ್ತೆ ಸಿಗ್ತೀನಿ. ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡು ಗಂಟೆಗೆ ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ತಗೊಂಡಿದ್ದೀನಿ. ನಾನು ಒಂದು ದಿನಕ್ಕೆ ಒಂದು ನಿಂಬೆಹಣ್ಣ ಯೂಸ್ ಮಾಡ್ತಾ ಇದ್ದೀನಿ. ನಾನಿವತ್ತು ಮಧ್ಯಾಹ್ನ ಊಟ ಮಾಡಿಲ್ಲ. ಒಂದು ಬೌಲ್ ಸೌತೆಕಾಯಿನ ತಗೊಂಡಿದ್ದೀನಿ. ಒಂದು ದೊಡ್ಡ ಸೌತೆಕಾಯಿನ ಕಟ್ ಮಾಡಿ ತಗೊಂಡಿದ್ದೀನಿ. ಇವತ್ತು ಮಧ್ಯಾಹ್ನದ ಊಟ ನನಗೆ ಇದೇನೆ. ಇನ್ನು ರಾತ್ರಿ ಊಟಕ್ಕೆ ನಾನು ಮೊಸರು ಅನ್ನ ಮಾಡ್ಕೊಳ್ಳೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮೊಸರು ಅನ್ನ ಮಾಡುವಾಗ ಸಿಗ್ತೀನಿ ನಾನು. ಚಪಾತಿ ಮತ್ತು ಕಾಫಿ ಕುಡ್ದಿದ್ನಲ್ಲ, ಸ್ವಲ್ಪ ತಿಂಡಿ ತಿನ್ನೋದು ಇವತ್ತು ಹನ್ನೊಂದುವರೆ ಆಗಿತ್ತು, ತುಂಬ ಲೇಟ್ ಆಗಿತ್ತು. ಅದಕ್ಕೆ ನಾನಿವತ್ತು ಮಧ್ಯಾಹ್ನ ಸೌತೆಕಾಯಿ ತಗೊಂಡಿದ್ದೀನಿ. ಬಿಸಿನೀರು ಒಂದು ಗ್ಲಾಸ್ ಬಿಸಿನೀರು ಕುಡ್ದಿದ್ದೆ. ಹನ್ನೆರಡು ಸುಮಾರು ಒಂದು ಹನ್ನೆರಡು ಹನ್ನೆರಡು ಕಾಲಾಗಿತ್ತು. ಇವಾಗ ಒಂದು ಗಂಟೆ ಸಮಯದಲ್ಲಿ ನಾನು ಒಂದು ಬೌಲ್ ಸೌತೆಕಾಯಿ ತಗೋತಾ ಇದ್ದೀನಿ. ಮತ್ತು ರಾತ್ರಿ ಊಟ ನಂದು ಆರೂವರೆಯಿಂದ ಏಳು ಗಂಟೆ ಒಳಗಡೆ ಊಟ ಮುಗಿದೋಗ್ಬಿಡುತ್ತೆ. ಸಂಜೆಗೆ ಮೊಸರು ಅನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪೌಡ್ರೆಲ್ಲ ತಗೋತಾ ಇದ್ದೀವಿ, ಹೀಟಾಗಿರುತ್ತೆ. ಅವಾಗವಾಗ ನಾವು ಈ ರೀತಿ ಮೊಸರು ಅನ್ನ, ತಂಪಾಗಿರುವಂಥ ಪದಾರ್ಥ ಕೂಡ ನಾವು ಯೂಸ್ ಮಾಡಬೇಕು. ಅದಕ್ಕೆ ನಾನು ಮೊಸರು ಅನ್ನನ ಸಂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಸಿಗ್ತೀನಿ. ಮೊಸರು ಒಗ್ಗರಣೆ ಮಾಡೋದಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯಿಲಿ. ಸಾಸಿವೆ ಹಾಕೋತಾ ಇದ್ದೀನಿ. ಚಿಟಪಟ ಅಂತ ಸಿಡಿಲಿ ಸಾಸಿವೆ. ಸಾಸಿವೆ ಚಿಟಪಟ ಅಂತ ಸಿಡಿದಿದೆ. ಈಗ ಉದ್ದಿನಬೇಳೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಹಾಗೆ ಎರಡು ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ, ಅದು ಕೂಡ ಹಾಕೋತಾ ಇದ್ದೀನಿ.
ಹಾಗೆ ಹಿಂಗು, ಒಂದು ಚುಟ್ಕಿ ಹಿಂಗುನ್ನ ಹಾಕೋತಾ ಇದ್ದೀನಿ ನಾನು. ನಾವು ಏನೇ ತಿಂದ್ರೂ ಕೂಡ ಜೀರ್ಣ ಆಗುತ್ತೆ ಅಂತ ನಾನು ಹಿಂಗುನ್ನ ಬಳಸ್ತಾ ಇದ್ದೀನಿ. ಯಾಕಂದ್ರೆ ನಾವು ಹಿಟ್ಟಿನ ಪದಾರ್ಥ ಎಲ್ಲ ಯೂಸ್ ಮಾಡ್ತಾ ಇದೀವಲ್ವ, ಅದಕ್ಕೋಸ್ಕರ. ಇಷ್ಟೇ ಸಿಂಪಲ್ ಆಗಿ ನಾನು ಮೊಸರು ಅನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಗ್ಯಾಸ್ ಆಫ್ ಮಾಡಿದೆ. ಮನೇಲೆ ಮಾಡಿರೋಂಥ ಮೊಸರನ್ನ ತಗೊಂಡಿದ್ದೀನಿ ನಾನು. ಇದಕ್ಕೆ ರೈಸ್ ಹಾಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ರೈಸ್ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಲಿಸ್ಕೊಂಡು ಸರ್ವಿಂಗ್ ಬೌಲ್ಗೆ ಹಾಕೊಂಡು ಬರ್ತೀನಿ ನಾನು. ನೋಡಿ, ರೆಡಿ ಆಯಿತು. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ ನಾನು. ರಾತ್ರಿ ಊಟಕ್ಕೆ ಸಿಂಪಲ್ ಆಗಿ ಮೊಸರನ್ನ ಮತ್ತೆ ಸೌತೆಕಾಯಿ ತಗೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends, thank you so much. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಯ್ ಬಾಯ್.